ಸುಮ್ಮನಿರೋಕ್ಕೆ ಏನು ತಗೋತೀರಾ? ಸುಮ್ಮನಿರೋಕ್ಕೆ ಏನು ತಗೋತೀರಾ ಅಂದರೆ ಒಂದು ಐದು ಲಕ್ಷ ಅನ್ಬೇಕು ಟಕ್ ಅಂತ. ಚೈನ್ ಯಾವುದ್ರದ್ದು ಅಂತ ಹೇಳಿಲ್ವಲ್ಲ ಇನ್ನು. ಎಲ್ರಿಗೂ ನಮಸ್ಕಾರ. ಮಾಧ್ಯಮರು ಭಾಳಷ್ಟು ನನ್ನ ಸ್ನೇಹಿತರು, ಅದರಿಂದ ಹಿಂಗೆಲ್ಲ ಮಾತಾಡ್ತಾ ಇರ್ತೀವಿ. ಬಟ್ ನಂದೊಂದು ಮಾತು ಇವ್ರು ಕದ್ಬಿಟ್ರು. ಏನು ಅಂದರೆ, ಕದಿಲಿ ಕದಿಮಾನೆ ನಮ್ಮ ನಿರ್ಮಾಪಕರು ಬಂದ ತಕ್ಷಣ ಸ್ಟೇಜ್ ಮೇಲೆ ಅಂದರು, ಅವ್ರಿಗೆ ಹುಡುಕಿ ಪಾತ್ರ ಕೊಟ್ಟವ್ರೆ ಅಂತ. ಎಸ್, ಯಾವುದೇ ಕಲಾವಿದ ಏನಾಗಬೇಕು ಅಂದರೆ ಆ ಪಿಕ್ಚರ್ದು ಹೀರೋ ಆಗಬಾರ್ದು, ಆ ಪಿಕ್ಚರ್ದು ಮೇಯ್ನ್ ಪಾತ್ರ ಆಗಬೇಕು, ಜನಗಳು ಅದನ್ನು ಮರಿಬಾರ್ದು, ಆ ರೀತಿ ನಡ್ಕೋಬೇಕು. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ಎಂ ಪಿ ಶಂಕರ್ ಅವ್ರಿಗೆ ಮೈಸೂರಿನಲ್ಲಿ ಒಂದಷ್ಟು ಜನ ಅಟ್ಯಾಕ್ ಮಾಡಿ ಹೊಡೆದ್ರು. ಯಾಕೆ ಅಂದರೆ ರಾಜ್ಕುಮಾರ್ ಮೇಲೆ ಯಾಕೆ ನೀನು ಆ ಥರ ಅಷ್ಟೊಂದು ತೊಂದರೆ ಕೊಡ್ತೀಯಾ ಅಂತ. ಅಂದರೆ ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ನೋಡಿ. ಅದಕ್ಕೆ ಹೇಳೋದು, ಖದೀಮ ಅನ್ನೋ ಸಿನಿಮಾದಲ್ಲಿ ಬಹಳಷ್ಟು ಇನ್ವಾಲ್ವ್ಮೆಂಟ್ ಇದೆ. ನಂಗೆ ಸ್ವಲ್ಪ ಟೈಮ್ ಇದೆಯಾ ಮಾತಾಡೋಕ್ಕೆ? ಓಕೆ. ಯಾಕೆ ಅಂದರೆ ಇದರದ್ದು ಪ್ರಾರಂಭ ನನಗೆ ಹೇಳಿದಾಗ ನಾನೊಂದು ಶಾಕ್ ಆದೆ. ಆದರೆ ಯಾವ ಯಶಸ್ ಹಿಂದೆ ಒಂದು ಯಶಸ್ ಹೆಸರೇ ಇದೆ ಅಂತ ನಿರ್ಮಾಪಕಿಗೆ ಒಂದು ಕಂಡೀಷನ್ ಇತ್ತೇನು ಅಂದರೆ, ನಾವು ಹೊಸಬರನ್ನೇ ಮಾಡೋಣ, ಭಾಳ ಎಕ್ಸ್ಪರ್ಟ್ ಆರ್ಟಿಸ್ಟ್ ಏನು ಹಾಕೋದು ಬೇಡ, ಬೆಳೆಸೋಣ ಅಂತ. ಕನ್ನಡ ಇಂಡಸ್ಟ್ರಿಯಲ್ಲಿ ಅದು ಬಹಳ ಕಷ್ಟವಾದ ಕೆಲಸ, ಅದನ್ನು ಮಾಡ್ತಾ ಇದ್ದಾರೆ, ಸುಲಭ ಅಲ್ಲ. ಅಂದರೆ ಇವತ್ತು ಈ ಪಿಕ್ಚರು ಹಂಡ್ರೆಡ್ ಡೇಸ್ ಹೋಗ್ಬೋದು, ಏನು ಹೋಗ್ಬೋದು, ಅದಕ್ಕಿಂತ ಜಾಸ್ತಿ ಹೋಗ್ಬೋದು. ಬಟ್ ಒಂದು ತಿಳ್ಕೊಳ್ಳಿ, ಈ ಒಂದು ಪ್ರಯತ್ನ ಮಾಡಿದ್ರಲ್ಲ, this is already hundred days. ಒಂದಷ್ಟು ಹೊಸ ಕಲಾವಿದರಿಗೆ ಪ್ರಯತ್ನ ಕೊಟ್ಟು, ಒಳ್ಳೆ ಕೆಲಸ ಕೊಟ್ಟು, ಮ್ಯೂಸಿಕ್ ಡೈರೆಕ್ಟರ್ಗೆ ಒಳ್ಳೆ ಸಮಯ ಕೊಟ್ಟು, ಎಲ್ಲ ಡೈರೆಕ್ಟರ್ನ ಕರೆದು ಎಲ್ಲ ಕೊಟ್ಟರಲ್ಲ, ಅದಕ್ಕೆ ಫಸ್ಟ್ ತಮಗೆ thanks madam, ತಮಗೆ thanks. ಆ ಒಂದು ಒಳ್ಳೆ ಕೆಲಸ ಮಾಡಿದ್ರಿ. ಅದಾದಮೇಲೆ ಕಮ್ಸ್ the director. Director ನನ್ನ ಜೊತೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ವರ್ಷಗಳು, ಇನ್ನೂ ಜಾಸ್ತಿ ಹೇಳಿದ್ರೆ ಅವ್ರ ವಯಸ್ಸು ಜಾಸ್ತಿ ಆಗೋಯ್ತು, ಅದಕ್ಕೆ ಸುಮ್ಮನಿದ್ದೀನಿ. ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಅವರು ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀವಿ ಅಂದರೆ ಒಳ್ಳೆ ಮಾತಾಗುತ್ತೆ. ಅದ್ಭುತವಾದ ಡ್ಯಾನ್ಸರ್, ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ, ಅದ್ಭುತವಾದ ಡ್ಯಾನ್ಸರ್. ಯಾವ ಮಟ್ಟಕ್ಕೆ ಡ್ಯಾನ್ಸರ್ ಅಂದರೆ ಸುಮ್ಮನೆ ಯಾವುದೋ ಒಂದು ಕಾಂಪಿಟೇಷನ್ಗೆ ಹೋಗಿ ಡ್ಯಾನ್ಸ್ ಅಲ್ಲ, ಡ್ಯಾನ್ಸ್ ಆಡಿದ ತಕ್ಷಣ ಪಬ್ಲಿಕ್ಕಿಂದ ಹೆಚ್ಚು ಕಮ್ಮಿ ಮೂರು ಲಕ್ಷ ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ಪಡೆದಂತಹ ವ್ಯಕ್ತಿ ನಮ್ಮ ಸಾಯಿ ಪ್ರದೀಪ್ ಡೈರೆಕ್ಟರ್. ಆ ಕಾಲದಿಂದ ನಮ್ಮ ಜೊತೆಯಲ್ಲೇ ಇದ್ದಾರೆ. ನನ್ನ ಹಾಸ್ಯಲೋಕ ತಂಡದಲ್ಲಿ ಡ್ಯಾನ್ಸ್ ಡೈರೆಕ್ಟರ್ ಆಗಿ, ಡ್ಯಾನ್ಸರ್ ಆಗಿ ಬಂದವರು, ಆಮೇಲೆ ಕೊರಿಯೋಗ್ರಾಫರ್ ಆದರು, ಆಮೇಲೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಅಸೋಸಿಯೇಟ್ ಡೈರೆಕ್ಟರ್ ಆಗ್ತೀನಿ ಅಂದರು. ಎಲ್ಲೆಲ್ಲೋ ಯಾಕೆ ಆಗ್ತೀರಾ ಬನ್ನಿ ಅಂತೇಳಿ ನನ್ನ ಪಿಕ್ಚರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಮಾಡಿ ಸೂಪರಾಗಿ ಕೆಲಸ ಮಾಡಿದ್ರು. ಅದಾದಮೇಲೂ ಅನೇಕ ಚಿತ್ರಗಳಿಗೆ. ಆಮೇಲೆ ಒಂದು ಮಾತು ಹೇಳ್ತೀನಿ, ಅವ್ರ ಮುಂದೆ ಹೇಳಿಲ್ಲ ಯಾವತ್ತು, ಇವತ್ತು ಹೇಳ್ತೀನಿ. ಸಿನಿಮಾ ಸಿನಿಮಾ ನಾವು ನೋಡ್ತೀವಿ, ಸಿನಿಮಾ ನಾವು ಕೇಳ್ತೀವಿ, ಸಿನಿಮಾ ನಾವು ಅನುಭವಿಸ್ತೀವಿ. He eats cinema, he stays in cinema, he lives in cinema. ಉಸಿರಾಡೋದು ಕೂಡ ಸಿನಿಮಾ. ನಾನು ಎಷ್ಟೋ ಸತಿ ಹೇಳ್ದೆ, ಎಲ್ಲ ಬಿಟ್ಬಿಡ್ರಿ, ಒಂದೊಳ್ಳೆ ಡ್ಯಾನ್ಸ್ ಕ್ಲಾಸ್ ತೆಗೀರಿ ಅನ್. ಇಲ್ಲ ಸರ್, ನಾನು ಸಿನಿಮಾ, ನಾನು ಸಿನಿಮಾ, ಸಿನಿಮಾ. ಆ ಥರ ಒಂದು ಸಿನಿಮಾದ psychic person always to ನಿಮ್ ಒಂದು ಇಪ್ಪತ್ನಾಲ್ಕು ಗಂಟೆನೂ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಇಲ್ಲಿ ವರ್ಕ್ ಅಂತ ನಾನು ಇಷ್ಟು ವರ್ಷದಿಂದ ನೋಡ್ಕೊಂಬಂದಿದ್ದೀನಿ. ನನ್ನ ಕೈಲಿ ಆಗಿಲ್ಲ, ಅದನ್ನು ಮಾಡಿದ್ದಾರೆ. ಆಮೇಲೆ ಇಬ್ಬರು ಕೂತ್ಕೊಂಡು ಹೆಚ್ಚು ಕಮ್ಮಿ ಒಂದು ಹದಿನೆಂಟು ಸಿನಿಮಾದ ಸ್ಕ್ರಿಪ್ಟ್ಗಳನ್ನು ರೆಡಿ ಮಾಡಿದ್ದೀವಿ. ಅಷ್ಟು ಅಸೋಸಿಯೇಷನ್ ಇದೆ ನನಗೂ ಅವ್ರಿಗೂ. ಅದರಲ್ಲಿ ನಾನು ದೊಡ್ಡವನು, ಅವ್ರು ದೊಡ್ಡವರು ಅಂತ ಏಜಲ್ಲಂತೂ ನಾನೇ ದೊಡ್ಡವನು, ತೂಕದಲ್ಲೂ ನಾನೇ ದೊಡ್ಡವನು, ತಿನ್ನೋದು ನಾನು ಜಾಸ್ತಿನೇ, ಅಡುಗೆ ಮಾಡೋದು ನಾನು ಜಾಸ್ತಿನೇ. ಬರೀ ಅವ್ರಿಗೆ ನಾನು ಡೈರೆಕ್ಟ್ರು ಅಥವಾ ಗುರುಗಳು ಅಥವಾ ಅಣ್ಣನೋ ಅಂಕಲೋ ಏನೂ ಆಗಿಲ್ಲ, ಅವ್ರ ಅಡುಗೆ ಭಟ್ಟನೂ ಆಗಿದ್ದೀನಿ. ಅವ್ರಿಗೆ ಭಾಳಷ್ಟು ವರ್ಷ ಅಡುಗೆ ಮಾಡಾಕಿದ್ದೀನಿ, ಅದೆಲ್ಲ ಕ್ರೆಡಿಟ್ ಇದೆ. ಆದರೆ ಈ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದಾಗ ನಾನೇ ಸ್ವಲ್ಪ ಆಶ್ಚರ್ಯಪಟ್ಟೆ, ಏನ್ರಿ ಇಷ್ಟು ಅದ್ದೂರಿಯಾಗಿ ಸಿನಿಮಾ ಮಾಡೋದ ಅಂತ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ನಿಮಗೆ ನಂಬ್ತಿರೋ ಬಿಡ್ತಿರೋ, ನಾನು ಒಪ್ಪಕ್ಕೆ ಆಗಲಿಲ್ಲ ಅದು. ನಾನು ನಾನು ಅದನ್ನ ಒಳಗಡೆ ತಗೊಳಕ್ಕೆ ಆಗಿಲ್ಲ. ಬೆಂಗಳೂರಿನ ಸಿಟಿ ಮಾರ್ಕೆಟ್ನ ತಗೊಂಡು ನಾನು ಶೂಟ್ ಮಾಡ್ತೀನಿ ಅಂತಂದ್ರೆ ಹ್ಯಾಕ್ ಸಾಧ್ಯ? ನನಗೆ ಪಾರ್ಕ್ ಮಾಡೋಕ್ಕಾಗಿಲ್ಲ ಕಾರಲ್ಲಿ ಹೋದ್ಮೇಲೆ. ಇಷ್ಟು ಯೂನಿಟು ಎಲ್ಲ ತಗೊಂಡೋಗಿ ಆ ಸಿಟಿ ಮಾರ್ಕೆಟ್ದು ಬಿಲ್ಡಿಂಗ್ ಮೇಲೆ ಹೋಗಿ ನಿಂತ್ಕೊಂಡು ಶೂಟ್ ಮಾಡಬೇಕು ಅಂದರೆ ಅದು ಸಿನಿಮಾ ಮಾಡೋ ಹಠ. ಸಿನಿಮಾದಲ್ಲಿ ನಾನು ಹಠ ಮಾಡ್ತೀನಿ ಅಂತ ಮಾಡಿರುವಂಥ ಹಠನ ಸಾಧಿಸಿದ್ರು, ಅದನ್ನು ಯಶಸ್ವಿಯಾಗಿ ತೆಗೆದು ತೋರಿಸಿದ್ರು. ಕಮರ್ಷಿಯಲ್ ಸ್ಟ್ರೀಟಲ್ಲಿ ಅವೆನ್ಯೂ ರೋಡಲ್ಲೆಲ್ಲ ಶೂಟಿಂಗ್ ಮಾಡೋದು ಅಂದರೆ ಭಾಳ ಕಷ್ಟ, ಅದನ್ನು ಈ ಸಿನಿಮಾದಲ್ಲಿ ಮಾಡಿದಾರ್ರಿ. ನಿಜವಾಗ್ಲೂ ಇಂಥ ಒಂದು ಪ್ರಯತ್ನಕ್ಕೂ ನಾವು ಬೆಲೆ ಕೊಡದೆ ಹೋದ್ರೆ ಇನ್ಯಾವಾಗ ಬೆಲೆ ಕೊಡೋದು ಸಿನಿಮಾಗೆ? ಅದಕ್ಕೆ ಸಿನಿಮಾ ಅಂದ ತಕ್ಷಣ ನೀವು ಥಿಯೇಟ್ರಿಗೆ ಹೋಗಿ ನೋಡಿ ಬನ್ನಿ ಅಂತ ಎಲ್ಲ ಹೇಳೋದು ಮಾಮೂಲಿ. ಅದೆಲ್ಲದಕ್ಕಿಂತ ಒಳಗಡೆ ಒಂದು ಮಾತಿರಲಿ, ಒಂದು ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿದಾಗ ನಾವೆಲ್ಲರೂ ನೋಡಬೇಕು ಹೋಗಿ ಅಂತ. ನನಗೆ ಒಂದು ಪಾತ್ರ ಅಂದರು ನಾನೊಂದು ಪಾತ್ರ ಮಾಡಿದ್ದೀನಿ, ಅದೇನು ಅಫ್ಕೋರ್ಸ್ ನಾನೇನು ಭಾಳ ಗ್ರ್ಯಾಂಡಾಗಿ ಮಾಡಿದ್ದೀನಿ, ಸಖತ್ತಾಗಿ ಮಾಡಿದ್ದೀನಿ, ಬಂದು ನೋಡಿ ಏನಿಲ್ಲ. ನನ್ನ ಯೋಗ್ಯತೆ ಅಷ್ಟೇ ಇರೋದು, ಅಷ್ಟೇ ಮಾಡಿರೋದು ನಾನು, ಅದಕ್ಕೇನು ಜಾಸ್ತಿ ಏನು ಮಾಡಿಲ್ಲ. ಒಂದು ಕುಡ್ಕನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಬಟ್ ಏನಾಯಿತು ಅಂದರೆ ಒಂದು ಇನ್ಸಿಡೆಂಟು ನಡೀತು. ಕುಡ್ಕನ ಕ್ಯಾರೆಕ್ಟರ್ ಹತ್ರ ಅಲ್ಲೆಲ್ಲೋ ಶೂಟಿಂಗ್ ನಿಲ್ಲಿಸಿದ್ರು, ಎಲ್ಲರೂ ಆ ಕಡೆ ಯೂನಿಟ್ ಹೋಗ್ಬಿಟ್ರು. ನಾ ಬತ್ತೀನಿ ಬಿಟ್ರಿ, ನನಗೆ ಸ್ವಲ್ಪ ಕಾಲು ನೋವು, ಅದು ನಿಮಗೆಲ್ಲ ಗೊತ್ತಿರೋದು ಪರ್ಸ್ನಲಿ. ನನಗೆ ಡಿಸ್ಕ್ಗೆ ಈ ಹಿಪ್ಪೆ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅದು ಸುಮಾರು ಹದಿನೆಂಟು ಸಾವಿರ ಶೋ ನಿಂತು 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 ನನ್ನ ಸೊಂಟನೇ ಸೌದೋಗಿತ್ತು, ಅದಕ್ಕೆ ಬೇರೆ ಪೀಸ್ ಹಾಕವ್ರೆ. ಸೊ ಇದರಿಂದ ನಾನು ಅಲ್ಲೇ ಕೂತ್ಕೊಂಡ್ಬಿಟ್ಟೆ ಸ್ವಲ್ಪ ಹೊತ್ತು ಇರಲಿ ಅಂತ. ಯಾರೋ ಬಂದ್ಬಿಟ್ಟು ಆಗಿದ್ದಾಯ್ತು ಬನ್ನಿರಿ ಹೋಗ್ಲಿ ಅಂತ ಕರ್ಕೊಂಡು ಹೋಗ್ತಾರೆ, ಕುಡ್ದು ಬಿದ್ದೋಗವನೆ ಅಂತೇಳಿ. ನಾನು ಆಮೇಲೆ ಆ ಕಡೆ ಈ ಕಡೆ ಅವ್ನಿಗೆ ಗೊತ್ತಿಲ್ಲ, ಯಾಕಂದರೆ ಗೆಟಪ್ಪು ಬೇರೆ ಇತ್ತು. ಆಯಿತು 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 ಅಷ್ಟೆಲ್ಲ ಕುಡಿಬಾರ್ದು ಅಂತ ಆಮೇಲೆ ನಮ್ಮ ಎತ್ತಕ್ಕೆ ಸೈಡ್ಗೆ ಹೋಗಿ ನಿಂತ್ಕೊಂಡ್ಬಿಟ್ಟು ಆಯಿತು ಹೋಗಿ ನೀವು ಅಂತಂದ್ರೆ, ಆಮೇಲೆ ಇನ್ಯಾರೋ ಬಂದು ಏ ಇವ್ರು ದಯಾನಂದು ಅಂದ ತಕ್ಷಣ ಹೌದಾ ಅಂದ್ಬಿಟ್ಟು ಅವನೇನೋ ತಪ್ಪು ಮಾಡ್ದಂಗೆ ಹೋದ ಅವನು. ಸೊ ಇದೆಲ್ಲ ನಮಗೆ ಸಿನಿಮಾನಲ್ಲಿ ಭಾಳಷ್ಟು ನ್ಯಾಚುರಲಾಗಿ ಡ್ರೆಸ್ ಆಗಬೇಕು. ನಾನು ಯಾವುದೋ ಬ್ರ್ಯಾಂಡೆಡ್ ಎಲ್ಲ ತಂದೆ ಎಲ್ಲ ಕಿತ್ತಾಕ್ಬಿಟ್ಟು ಒಂದು ಕೈಯೆಲ್ಲ ಮುರಿದೋಗಿ ಅರ್ಧೋಗಿರೋ ಶರ್ಟ್ ತೆಗೆದು ಹಾಕ್ಸಿದ್ರು ಡೈರೆಕ್ಟ್ರು, ಆಯಿತು ಅಂತ ಹಾಕ್ಕೊಂಡೆ. ಆಮೇಲೆ ಹೀರೋಯಿನ್, ನಾನು ಶೂಟಿಂಗ್ ನೋಡೋಕೆ ಹೋಗಿದ್ದೆ ಆ ಥಿಯೇಟ್ರಲ್ಲಿ. ನನಗೆ ಇವ್ರು ಕಟ್ ಅಂತ ಹೇಳ್ದಾಗೆಲ್ಲ ಕೋಪ ಬರೋದು ಡ್ಯಾನ್ಸ್ನಲ್ಲಿ, ಯಾಕಂದರೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಇದೇನು ಕಟ್ ಅಂತಾರೆ ಅನ್ನೋ ಫೀಲ್ ಬಂದ್ಬಿಡ್ತು. ಯಾಕಂದರೆ it was good really, ಒಂದು ಅದ್ಭುತವಾದ ಡ್ಯಾನ್ಸರ್ ಮೇಡಮ್, ನೀವು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಿ. ಸ್ಟೇಜ್ ನಾವು ಯಾವತ್ತೂ ನೋಡ್ತಾ ಬಂದಿದ್ವಿ. ಆದ್ದರಿಂದ ಏನು ಅಂದರೆ ಈ ಇದೆಲ್ಲ ಒಂದು ಸಂಸಾರ ಇದ್ದಂಗೆ, ಸಿನಿಮಾನೇ ಒಂದು ಸಂಸಾರ ಇದ್ದಂಗೆ. ಆ ಸಿನಿಮಾ ಅಷ್ಟು ಬ್ಯೂಟಿಫುಲ್ಲಾಗಿ ನಡಿಬೇಕು. ನಾವು ಹೇಳ್ತೀವಲ್ಲ ಏಳು ಏಳು ಜನ್ಮದ ಬಂಧ ಅಂತ, ಆ ಥರ ಇದೇನೋ ಒಂದು ಸಂಬಂಧಗಳಿರುತ್ತೆ. ಮ್ಯೂಸಿಕ್ ಡೈರೆಕ್ಟ್ರು, ಡೈರೆಕ್ಟ್ರು ಎಲ್ಲರೂ ಒಂದು ಕಡೆ ಸೇರೋದು. ಈ ಸಂಬಂಧ ಅಂದ ತಕ್ಷಣ ನೆನಪು ಬಂತು, ನಾವೆಲ್ಲ ಹೇಳ್ತೀವಿ ಏಳು ಏಳು ಜನ್ಮದ ಸಂಬಂಧ ಅಂತ. ಅದೇ ಇಂಡಿಯಾಗೂ ಅಮೆರಿಕಾಗೂ ಡಿಫ್ರೆನ್ಸ್ ಇರೋದು. ಅಮೆರಿಕಾಲ್ಲಿ ನೋಡಿ ನೀವು ಬೇರೆ ಥರ ಸಂಬಂಧ ಅದು. ಎಲ್ಲರೂ ಹೇಳ್ತೀವಲ್ಲ, ಏ ಅಮೆರಿಕಲ್ಲಿ ಯಾರು ನೀವು ಹೇಳ್ಬಿಡಿ I was twenty years with my wife ಅಂದ್ರೆ, ಹಾಂ ಇಪ್ಪತ್ತು ವರ್ಷದಿಂದ ಒಂದೇ ಹೆಂಡತಿ ಜೊತೆ ಇದ್ದೀರಾ ಅಂತ ಆಶ್ಚರ್ಯ ಪಡ್ತಾರೆ. ನಮ್ಮಲ್ಲಿ ಹಂಗಲ್ಲ, ಏಳು ಏಳು ಜನ್ಮಕ್ಕೂ ನೀವೇ ನನ್ನ ಹೆಂಡತಿ. ಯಾಕೆ ಅಂದರೆ ಕಾರಣ ಇದೆ. ಅಮೇರಿಕಾದಲ್ಲಿ ಏನು ಅಂದರೆ ಮದುವೆಕ್ಕಿಂತ ಮುಂಚೆನೇ ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತಾರೆ. ಎಲ್ಲಿ ನೋಡಿದ್ರಲ್ಲಿ ತಪ್ಕೊಳ್ಳೋದು, ಎಲ್ಲಿ ನೋಡೋದ್ರಲ್ಲಿ ಮುತ್ತಿಕ್ಕೋದು ಎಲ್ಲ ಮಾಡಿ ಮಾಡಿ ಅವ್ರಿಗೆ ಲವ್ ಮಾಡೋ ಋಣ ಇರುತ್ತಲ್ಲ, ಅದು ಮೊದಲೇ ಮುಗ್ದೋಗಿರುತ್ತೆ. ಸೊ ಮದುವೆ ಆದ ತಕ್ಷಣ ನೆಕ್ಸ್ಟ್ ಡೈವರ್ಸೇ ಆಗೋದು. ನಮ್ದು ಹಂಗಲ್ಲ, ಎರಡು ದಿವಸ ಮಾತಾಡಿದ್ರೆ ಐದು ದಿವಸ ಜಗಳ ಆಡ್ತೀವಿ. ಸೊ ಏನಾಗುತ್ತೆ, ಈ ಲವ್ ಮಾಡೇ ಇರಲ್ಲ ಅವರು. ಸೊ ಅದಕ್ಕೆ ಈ ಜನ್ಮದಲ್ಲಿ ಸಾಲಲ್ಲ ಲವ್ ಮಾಡಿ, ಅದಕ್ಕೆ ಇನ್ನೊಂದು ಜನ್ಮ ಇನ್ನೊಂದು ಜನ್ಮ ಅಂತ ಏಳು ಜನ್ಮ ಸಿಗ್ತದೆ ನಮಗೆ. ಏಳು ಜನ್ಮದೊಳಗೆ ಲವ್ ಮಾಡಿದ್ಮೇಲೆ ಹೆಂಡ್ತಿನ ಸಂಪೂರ್ಣವಾಗಿ ಲವ್ ಮಾಡೋದು. ಅಲ್ಲಿವರೆಗೂ ಸ್ವಲ್ಪ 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 ಮಾಡ್ತೀವಿ. ಅದರಿಂದ ಯಾರು ಹೆಂಡ್ತಿ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಥವಾ ಗಂಡ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಂದರೆ ಅವ್ನಿಗೆ ಬೇರೆ ಏನೋ ಐಡಿಯಾ ಇದೆ ಅಂತ ಅರ್ಥ. ಅದಕ್ಕೆ ಯಾವತ್ತೂ ಈ ಪ್ರೀತಿ ಅನ್ನೋದಿದೆಯಲ್ಲ, ಅದನ್ನು ಹಂಚ್ಕೊಂಡು ಬದುಕೋಣ. ಒಂದು ನಮ್ಮ ಮಾಧ್ಯಮ ಮಿತ್ರರೆಲ್ಲ ಬಂದಿದ್ದಾರೆ, ಒಂದು ಸ್ವಲ್ಪ ದೂರವಾದ ಜಾಗ ಥರ ಅನ್ನಿಸ್ತು ನನಗೆ. ಯಾಕೆ ಅಂದರೆ ಇಷ್ಟು ದೂರದಲ್ಲಿ ಅವರೆಲ್ಲ ಬಂದಿದ್ದಾರೆ. ನಾನು ಈ ಕಡೆ ಎಲ್ಲ ಪ್ರೆಸ್ ಮೀಟಿಗೆ ಬಂದು ಮಾತಿದ್ರೆ ಗಾಂಧಿನಗರದಲ್ಲೇ ಸಿಗ್ತಾ ಇದ್ವಿ, ಆದರೆ ಇಲ್ಲಿವರೆಗೂ ಬಂದಿದ್ದೀರಿ, ಭಾಳ ಸಂತೋಷ. ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ನಾನು ಸಿನಿಮಾದ ಕೆಲವು ಬಿಟ್ಗಳು ನೋಡಿದೆ, ಕತೆ ಎಲ್ಲ ಫುಲ್ ನಾನು ಹೇಳ್ಬಿಡ್ತೀನಿ ಬೇಕಾದರೆ, ಬಟ್ ನನಗೆ ಅವ್ರು ಹೇಳಲಿಲ್ಲ ಇನ್ನೂ, ಅದಕ್ಕೆ ಸುಮ್ಮನಿದ್ದೀನಿ. ಯಾಕೆಂದರೆ ನಾನು ಬಾಯಿ ಸರಿ ಇಲ್ಲ, ಎಲ್ಲೆಲ್ಲೋ ಹೇಳ್ಬಿಡ್ತೀನಿ ಅಂದ್ಬಿಟ್ಟು ನನಗೆ ಹೇಳಲೇ ಇಲ್ಲ. ಸತ್ಯ ಹೇಳ್ತೀನಿ, ಇವತ್ತು ಕತೆ ಗೊತ್ತಿಲ್ಲ ನನಗೆ. ಸುಮ್ಮನೆ ನಾನು ಅಂದ್ಕೊಂಡು ಅದೇ ಆ ಶಾಟು ರೆಡಿ ಅಂದ್ಕೊಂಡು ಸುಮ್ಮನಿದ್ದೀನಿ. ಯಾಕಂದರೆ ಹೇಳಿದ್ರೆ ಎಲ್ಲರೂ ಹೇಳ್ಬಿಡ್ತೀನಿ, ಎಲ್ಲ ಪ್ರೋಗ್ರಾಮಲ್ಲಿ ಹೇಳ್ಬಿಡ್ತಾರಂತ ಭಯ ಅವ್ರಿಗೆ. ಏನಾಗಲ್ಲ. ಅದ್ಧೂರಿಯಾಗಿ ಫೈಟು ಮಾಡಿದ್ದಾರೆ. ಆಮೇಲೆ ಭಾಳಷ್ಟು ದಿನ ಸುಮ್ಮನೆ ಗುರುಗಳು ಅಂತೆಲ್ಲ ಕರೀತಾರೆ ಅಷ್ಟೇ, ನಾವೆಲ್ಲ ಒಳ್ಳೆ ಫ್ರೆಂಡ್ಸು. ಒಂದು ಜಿಮ್ ಮಾಡಿ, ಆ ಜಿಮ್ಮು ಇಲ್ಲ, ನಾನು ಜಿಮ್ ಮಾಡಿಲ್ಲ ಬಿಡಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿದ್ರೆ. ಅವರು ಜಿಮ್ ಇಟ್ಕೊಂಡಿದ್ದಾರೆ ಅಂದೆ. ಆ ಜಿಮ್ ಇಟ್ಕೊಂಡಿರೋರು ನನ್ನ ಒಂದು ಮನೆಗೂ ಬಂದಿದ್ರು, ಊರಲ್ಲಿರೋ ನನ್ನ ಎಸ್ಟೇಟ್ ಮನೆಗೂ ಬಂದಿದ್ರು. ಭಾಳಷ್ಟು ತರಬೇತಿ ಕೊಟ್ಟರು ಡೈರೆಕ್ಟ್ರು. ಅವರೆಲ್ಲ ಫ್ರೆಂಡ್ಸ್ ಆಗಿದ್ರು. ಒಂದು ಹೋಮ್ವರ್ಕ್ ಮಾಡಿದ್ದಾರೆ, ಭಾಳಷ್ಟು ಹೋಮ್ವರ್ಕ್ ಮಾಡಿದ್ದಾರೆ. ಅದೆಲ್ಲ ನಾನು ಹೇಳೋಕ್ಕಾಗಲ್ಲ, ಅಷ್ಟೊಂದು ಹೋಮ್ವರ್ಕ್ ಮಾಡಿದ್ದಾರೆ. ಒಂದು ಹೊಸ ಹೀರೋ ಬಂದು ನಿಂತು ಈ ಥರ ಒಂದು ಚಾಲೆಂಜ್ ಆಗಿರೋ ಸಿನಿಮಾ ಮಾಡಬೇಕು ಅಂದರೆ ಒಳಗೆ ಒಂದು ದೊಡ್ಡ ಪ್ರಯತ್ನ ಇದೆ. ಈ ಪ್ರಯತ್ನ ಯಾವುದೋ ಒಂದು ದಿನ ಆಕಾಶದ ಒಂದು ನಕ್ಷತ್ರ ಆಗುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, thank you.
ಅನುಭವ ಮಾತನಾಡುವಾಗ ಕೇಳೋದೇ ಖುಷಿ sir. Thank you, thank you so much. ಒಮ್ಮೆ ದಯವಿಟ್ಟು ಚಪ್ಪಾಳೆ ಬರಬೇಕು ನಮ್ಮ ದಯಾನಂದ್ ಸರ್ ಅವರಿಗೆ. ಆ, ಕೆಲವೊಬ್ರು ತಡವಾಗಿ ಬಂದಿರೋದ್ರಿಂದಾಗಿ ಮತ್ತೊಮ್ಮೆ ಟೀಸರನ್ನು ನಾವು ಪ್ಲೇ ಮಾಡ್ತೀವಿ ಬಾವ ಅವ್ರಿಗೋಸ್ಕರ. Thank you. ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ ಅಂತ.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.